ಪ್ರಿಯ ವೀಕ್ಷಕರೇ, ವಿ ಕೆ ವಿಜಯನಗರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ತಂಬ್ರಳ್ಳಿ ರೈತರಿಗೆ ಇಟಗಿ ವಿತರಣಾ ಕೇಂದ್ರದ ಜೆಸ್ಕಾಂ ಡಬಲ್ ಇ ರಾದ ರವೀಂದ್ರನಾಥ್ ರವರು ಅವಮಾನ ಮಾಡಿದ್ದಾರೆ ಎಂದು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಅಕ್ಕಿ ತೋಟೇಶ್ ಮತ್ತು ರೈತರು ಖಂಡನೆ ವ್ಯಕ್ತಪಡಿಸಿ ಪತ್ರಿಕಾಗೋಷ್ಠಿ ನಡೆಸಿದರು.
ಇವತ್ತು ನಾವು ತಂಬಳ್ಳಿ ಗ್ರಾಮದಿಂದ ಎಲ್ಲ ರೈತರು ಬಂದು ಇವತ್ತು ಇಟಗಿಯ stay K P T C ಸ್ಟೇಷನಲ್ಲಿ executive engineer ಅವ್ರನ್ನ ಕಂಡು ನಮ್ಮ ತಂಬಳ್ಳಿ ಗ್ರಾಮದಲ್ಲಿ ಈಗ ಹಾಲಿರ್ತಕ್ಕಂಥ ಟ್ವೆಲ್ವ್ ಎಮ್ ವಿ ಅನ್ನು ಬದಲಾಯಿಸಿ ಟ್ವೆಂಟಿ ಕೆ ಎಮ್ ವಿ ಮಾಡ್ಬೇಕಂತೇಳಿ ಈಗಾಗಲೇ ಮೂರು ತಿಂಗಳ ಹಿಂದೆ ನಾವು ಎಸ್ ಸಿ ಮುನಿರಾಬಾದಲ್ಲಿ ಮನವಿ ಕೊಟ್ಟಿದ್ವಿ. ಮತ್ತು ಅದು ಕಾರ್ಯಗತ ಆಗಲಿಲ್ಲ. ಆದ ಕಾರಣ ನಾವು ಇವತ್ತು ನಾವು ಈ ಇಟಗಿಯ ಗ್ರಾಮದಲ್ಲಿರ್ತಕ್ಕಂಥ K P T C L ವಿತರಣಾ ಕೇಂದ್ರಕ್ಕೆ ಬಂದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಭೇಟಿ ಮಾಡೋಕ್ಕೆ ಬಂದಿದ್ವಿ ಇವತ್ತು. ಆದರೆ ಅವರ ಅಪಾಯಿಂಟ್ ತೊಗೊಂಡೇ ನಾವೆಲ್ಲ ರೈತರೆಲ್ಲ ಬಂದಿದ್ವಿ. ಅಪಾಯಿಂಟ್ ತೊಗೊಂಡು ಬಂದ್ರ ಸತಿಗೆ ನಮ್ಮನ್ನು ಮೂರು ತಾಸು ಕಾದ್ರ ಸತಿಗೆ ಅವ್ರ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬ ನಮ್ಮದು ಮನವಿ ಸತಿ ಸ್ವೀಕರಿಸ ಮಾಡಲ್ಲ. ನಮಗೆ ಭಾಳ ಬೇಜಾರಾಯ್ತು. ಯಾಕಂದ್ರೆ ನಾವು ಬಂದದ್ದು ಇವತ್ತು ರೈತರ ಕಷ್ಟಕ್ಕೋಸ್ಕರ ನಾವು ಬಂದೀವಿ ಇಲ್ಲಿ. ಯಾಕಂದ್ರೆ ಇವತ್ತು ನಮ್ಮ ಭಾಗದಲ್ಲಿ ತಂಬಳ್ಳಿ ಇರ್ತಕ್ಕಂಥ ಸಬ್ ಸ್ಟೇಷನಲ್ಲಿ ಇರ್ತಕ್ಕಂಥ ಹಾಲಿ ಟ್ವೆಲ್ ಎಮ್ ವಿ ಸಾಕಾಗೋದಿಲ್ಲ. ಅದು ಟ್ವೆಂಟಿ ಎಮ್ ವಿ ಸತಿಗೆ ಹಾಲಿ ಟೆಂಡ್ರಿಗೆ ಹೋಗಿದೆ ಅಂತ ಸತ ವಿಷಯ ಗೊತ್ತಾಯ್ತು. ಟೆಂಡ್ರಿಗೆ ಹೋದ ಸತಿ ಆದಷ್ಟು ಬೇಗ ಕೆಲಸ ಮಾಡಿರಿ ಅಂತ ಮನೆ ಕೊಡೋಕೆ ಬಂದ್ರ ಸತಿಗೆ ಅವ್ರ ಮನೆ ಸ್ವೀಕರಿಸಲ್ಲ. ನಿಜವಾಗ್ಲೂ ನಮಗೆ ಇದು ರೈತರಿಗೆ ಮಾಡಿದ ಅಪಮಾನ. ಯಾಕಂದ್ರೆ ನಾವು ರೈತರು ಮತ್ತು ಅವ್ರನ್ನ ಕೇಳಿದೆ ಮತ್ತು ಎಲ್ಲಿ ಕೇ ನಾವು ಕೇಳೋಕೆ ಹೋಗ್ಬೇಕು? ಅವ್ರ ಅಪಾಯಿಂಟ್ಮೆಂಟ್ ತೊಗೊಂಡು ನಾವು ಬಂದಿದ್ದೀವಿ. ಆದರೆ ಇಷ್ಟೆಲ್ಲ ಮಾ ಬಂದ್ರ ಸತಿಗೆ ಅವರ ಆ ಸ್ಟಾಫ್ನವ್ರ ಸತಿಗೆ ಇಲ್ಲ ಸರ್, ಈಗ ತಮ್ಮಳಿಂದ ಅಲ್ಲಿ ಮುಖಂಡರು ರೈತರೆಲ್ಲ ಬಂದರೆ ಬರ್ರಿ ಅಂದ ಸತಿಗೆ ಅವ್ರಿಗೆ ಸತಿ ಅವ್ರ ಮನೆಗೆ ಸತಿಗೆ ಹೋಗೋಣ. ಇವತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರವೀಂದ್ರನಾಥ್ ಅವರು ನಿಜವಾಗ್ಲೂ ನಮಗೆ ರೈತರಿಗೆ ನಮಗೆ ಅಪಮಾನ ಮಾಡಿದ್ದಾರೆ. ಅವ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಬೇಕು. ನಾವು ಇವತ್ತು ಬರೇ ಇವತ್ತು ಡಿ ಉಸ್ತುವಾರಿ ಮಿನಿಸ್ಟ್ರಿಗೆ ಜಮೀರ್ ಅಹಮದ್ ಅವರಿಗೆ, ಲೋಕಸಭಾ ಸದಸ್ಯರಾದ ತುಕಾರಾಮ್ ಸರ್ ಅವರಿಗೆ ಮತ್ತು ಬಳ್ಳಾರಿ ವಿಜಯ ವಿಜಯನಗರ ಡಿ ಸಿ ಅವರಿಗೆ ಸತಿಗೆ ನಾವು ಕಂಪ್ಲೇಂಟ್ ಮಾಡ್ತೀವಿ. ಅವ್ರನ್ನ ಕೂಡಲೇ ವರ್ಗ ವರ್ಗಾವಣೆ ಮಾಡಿರಿ, ಅವ್ರ ಮೇಲೆ ಶಿಸ್ತು ಕ್ರಮ ಕೈ ಕೊಡ್ರಿ, ರವೀಂದ್ರನಾಥ್ ಅವ್ರದ್ದು ಹಿಂಬಡ್ತಿಯನ್ನು ಕೊಟ್ಟು ಅವ್ರಿಗೆ ವರ್ಗಾವಣೆ ಮಾಡ್ಬೇಕಂತೇಳಿ ನಮಗೆ ಈ ಮೂಲಕ ಅವ್ರನ್ನ ಕೇಳಿಕೊಳ್ತಾ, ಯಾಕಂದ್ರೆ ನಮ್ಮ ರೈತರು ಇವತ್ತು ನಮಗೆ ನಮಗೆ ಟ್ವೆಂಟಿ ಎಮ್ ಆಗದೇ ಇದ್ದರೆ ನಮ್ಮ ತಂಬಳ್ಳಿ ಭಾಗದಲ್ಲಿ ಸುಮಾರು ಒಂದು ಕನಿಷ್ಠ ಒಂದು ಹತ್ತು ಸಾವಿರ ಎಕರೆಗೆ ಭಾಳ ತೊಂದರೆ ಆಗ್ತೈತಿ. ಇದು ಮನಗಂಡು ನಾವು ಅವರು ಹೋಗಿ ಇದು ಆದಷ್ಟು ಬೇಗ ಕೆಲಸ ಮಾಡ್ರಿ ಅಂತ ಕೇಳೋಕೆ ಹೋದ ಸ್ಥಿತಿಗೆ ಇವತ್ತು ಅವ್ರು ನಮಗೆ ಸ್ಪಂದನೆ ಮಾಡಲ್ಲ, ಕೆಳಗೆ ಬರಲ್ಲ, ನಮ್ಮ ಮನೆ ಸ್ಥಿತಿ ಸ್ವೀಕಾರ ಮಾಡಲ್ಲ. ಅದಕ್ಕೆ ನಾವೇ ಮಾಡಿದ್ದೀವಿ ಅಂದರೆ ಅವ್ರ ಮನೆ ಸ್ವೀಕರಿಸೋದಕ್ಕೆ ಆಫೀಸ್ ಮೇನ್ ಗೇಟ್ ಇರ್ತಕ್ಕಂಥ ಗ್ಲಾಸಿಗೆ ಗ್ಲಾಸಿಗೆ ನಮ್ಮ ಮನವಿಯನ್ನು ಹಚ್ಚಿ ಅಲ್ಲಿ ನಾವೆಲ್ಲ ನಾವೆಲ್ಲ ಕುಂತ್ಕೊಂಡು ಪ್ರತಿಭಟನೆ ಮಾಡಿ ನಾವು ಬಂದಿದ್ದೇವೆ. ಈ ವಿಷಯವನ್ನು ನಾವು ಮೇಲಧಿಕಾರಿಗೆ ಮತ್ತು ಎಸ್ ಸಿ ಸಿ ಕಲಬುರಗಿ ಅವರಿಗೆ ಸತಿಗೆ ಮನವಿ ಕೊಟ್ಟು ಅವ್ರು ಕೂಡಲೇ ಅವ್ರು ವರ್ಗಾವಣೆ ಮಾಡಬೇಕು. ನಮ್ಮ ತಂಬಳ್ಳಿಯಲ್ಲಿರ್ತಕ್ಕಂಥ ಟ್ವೆಲ್ವ್ ಎಮ್ ಎಯನ್ನು ಟೆಂಡರ್ ಮಾಡಿ ನಮ್ಮ ಬೇಸಿಗೆ ಒಳಗಾಗಿ ನಮ್ಮ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ಅವ್ರಿಗೆ ಮನವಿ ಮಾಡ್ತಾ ಇದ್ದೀನಿ. ಎಷ್ಟು ಸೂರ್ಯ ಬೇರೆ ಗಿರಿ ತಗೊಂಡು.